ನಮ್ಮ Chintamani news ಕನ್ನಡಕ್ಕೆ ಸ್ವಾಗತ. ಜಮೀನಿನ ಕಾಲುದಾರಿ ಈಗ ಗ್ರಾಮದ ರಸ್ತೆ, ಪರ್ಯಾಯ ದಾರಿ ಬಿಡಲು ಮಾಲೀಕರು ನಕಾರ. Chintamani ತಾಲೂಕಿನ ಅಂಬಾದುರ್ಗ ಹೋಬಳಿ ಎಂ ಮುದ್ದಲಹಳ್ಳಿ ಗ್ರಾಮದ ಅಕ್ಕುಲಪ್ಪರವರು ತಮ್ಮ ಜಮೀನಿನ survey ನಂಬರ್ ಹದಿನೆಂಟರ ಕಾಲುದಾರಿ ಗುರುತಿಸಿಕೊಡಲು Chintamani ತಹಸೀಲ್ದಾರ್ ಅವರಿಗೆ ಮನವಿ ಮಾಡಿದ್ದು, ಅದರಂತೆ ಭೂಮಾಪಕರು ಅರ್ಜಿದಾರರು ಕೋರಿರುವ ದಾರಿ ಅಳತೆ ಮಾಡಿದಾಗ ಈ ದಾರಿ ಗ್ರಾಮಕ್ಕೆ ಹೋಗುವ ರಸ್ತೆಗೆ ಬಿಟ್ಟುಕೊಟ್ಟಿದ್ದು, ಪುನಃ ದಾರಿ ಬಿಡಲು ಪಕ್ಕದ ಜಮೀನು ಮಾಲೀಕರು ಒಪ್ಪದೇ ಇರುವುದರಿಂದ ಭೂಮಾಪಕರಾದ ಖಾದರ್ ಸಾಬ್ರವರು ಮಾತನಾಡಿ, survey ನಂಬರ್ ಹತ್ತರಲ್ಲಿ ಕಾಲುದಾರಿ ನಕಾಶೆಯಲ್ಲಿ ಇದ್ದು ಸದರಿ ಜಮೀನು ಊರಿಗೆ ಹೋಗುವ ರಸ್ತೆ ಆಗಿರುತ್ತದೆ. ಸದರಿ ದಾರಿ ಊರಿನ ದಾರಿ ಮುಚ್ಚಿದರೆ ಮಾತ್ರ ನಮ್ಮ ಜಮೀನಿನಲ್ಲಿ ಬಿಟ್ಟುಕೊಡುವುದಾಗಿ ತಿಳಿಸಿರುತ್ತಾರೆ ಎಂದು ತಿಳಿಸಿದರು. ಮುಂದಿನ ದಿನಗಳಲ್ಲಿ ಮೂರು ಜನಕ್ಕೂ ನೋಟಿಸನ್ನು ನೀಡಿ ಕಾನೂನು ರೀತಿಯಲ್ಲಿ ದಾರಿ ಎಲ್ಲಿ ಬರುತ್ತೆಯೋ ಅಲ್ಲಿ ಗುರುತಿಸಿಕೊಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮಾಡಳಿತಾಧಿಕಾರಿಗಳು, survey ಸಿಬ್ಬಂದಿ, ಜಮೀನುಗಳ ಮಾಲೀಕರು ಹಾಜರಿದ್ದರು.
ನಾವು ಎಮ್ಮುದ್ಲಹಳ್ಳಿ ಗ್ರಾಮಸ್ಥರು. ನಾವು survey ನಂಬರ್ ಹದಿನೆಂಟು ನಮ್ಮ ತಂದೆ ಹೆಸರಲ್ಲಿ ನಮ್ಮ ತಾತ ಕಾಲದಿಂದ ಇದೆ. ಎರಡು ಬೋರ್ವಿದೆ. ಅಲ್ಲಿ ಎಲ್ಲ ಬ ಕೊರವೆ ಬಾವಿ ಹತ್ರ ನಾವು ಎಲ್ಲ ಬೆಳೆಗಳನ್ನು ಬೆಳೀತಾ ಇದ್ದೀವಿ. ಇದನ್ನು ಮಾರ್ಕೆಟ್ ಸಾಗಿಸ್ಬೇಕಾದ್ರೆ ಯಾವ ಕಡೆಯಿಂದನೂ ಇದಕ್ಕೆ ರಸ್ತೆ ಇಲ್ಲ. ಇದಕ್ಕೆ ಅಕ್ಕಪಕ್ಕ ಜಮೀನ್ದವರು ಹತ್ತೊಂಬತ್ತು ಮತ್ತು ಹದಿನಾರನೇ survey ನಂಬರ್ನವರು ತುಂಬ ತೊಂದರೆ ಕೊಡ್ತಾ ಇದ್ದಾರೆ. ಅದರಿಂದ ನಮ್ಮ ಈಗಾಗಲೇ ಸುಮಾರು ಸರ್ತಿ ನಾವು ನಮ್ಮ ಇಲಾಖೆಗೆ ಒಂದು ಅರ್ಜಿಯನ್ನು ಕೊಟ್ಟಿದ್ದೀವಿ. ಅದರಿಂದ ನಮ್ಮ ದಂಡಾಧಿಕಾರಿಗಳಿಗೆ ಮೊನ್ನೆ ಮನವಿ ಮಾಡಿದಾಗ, ಆಯಿತು ನಮ್ಮ survey ಸಾಹೇಬ್ರನ್ನ ಕಳ್ಸ್ಕೊಡ್ತೀವಿ, ನಿಮಗೆ ತಕ್ಷಣ ನಿಮಗೆ ರಸ್ತೆ ಮಾಡಿಕೊಡ್ತೀವಿ ಅಂತ ಆಶ್ವಾಸನೆ ಕೊಟ್ಟರು. ಅದಕ್ಕೋಸ್ಕರ ನಾವು ಅರ್ಜಿ ಕೊಡೋಕ್ಕೆ ಕೇಳಿದ್ರು, ಅರ್ಜಿ ಕೊಟ್ಟು ನಮ್ಮ ದಾಖಲಾತಿಗಳನ್ನು ನಿಮ್ಮ ಇಲಾಖೆಗೆ ಇದು ಮಾಡಿದ್ದೀವಿ. ದಯವಿಟ್ಟು ನಮಗೆ ನಮ್ಮ survey ನಂಬರ್ ಹದಿನೆಂಟಕ್ಕೆ ಹೋಗೋದಕ್ಕೆ ರಸ್ತೆ ಅನುಕೂಲ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾಯಿದ್ದೀವಿ.
ಯಾರು ಮಾಡ್ತಿರೋದು ನಿಮಗೆ ಇವರು? ಅವ್ರ ಹೆಸರು?
ನಮಗೆ ತೊಂದರೆ ಮಾಡ್ತಾಯಿದ್ರು ವೆಂಕಟರಮಣಪ್ಪ ಬಿನ್ ಭೈರಪ್ಪ ಅಂತ ಅನ್ನೋರು, ಅವರೇ ನಮ್ಗೆ ತೊಂದರೆ ಮಾಡ್ತಾಯಿದ್ರು.
ಹ್ಞೂ. ಎಂಥ ತೊಂದರೆ ಕೊಡ್ತಾರೆ? ಅಡ್ಡ ಬರ್ತಾರಾ?
ಅವ್ರದ್ದು ನಮಗೂ ಅವ್ರಿಗೇನು ಇದೇನಿಲ್ಲ, ಆದರೆ ಅವರು ರಾಜಕೀಯ ಒಂದು ಉದ್ದೇಶಪೂರ್ವಕವಾಗಿ ನಮಗೆ ನಮ್ಮ ಜಮೀನು ಹೋಗಬಾರ್ದು ಅಂತ ಹೇಳ್ಬಿಟ್ಟು ತೊಂದರೆ ಕೊಡ್ತಾಯಿದ್ದಾರೆ.
ಹಾಂ. ಹೌದು ಹೌದು.
ಮಂಜುನಾಥ್ ಅಂತ ಹೇಳ್ಬಿಟ್ಟು ನಾವು survey ನಂಬರಲ್ಲಿ ರೋಡ್ ಬಿಟ್ಟಿದ್ದೀವಿ. ಇವಾಗ ನಕ್ಷೆಯಲ್ಲಿರೋದು ನಮ್ಮ survey ಸೆಂಟ್ರಲ್ ಇದೆ, ಅದು ಬೇಡ ಅಂತ ಹೇಳ್ಬಿಟ್ಟು ಸಪ್ರೇಟಾಗಿ ನಮ್ಮ survey ನಂಬರಲ್ಲಿ ರೋಡ್ ಬಿಟ್ಟಿದ್ದೀವಿ. ಇವಾಗ ನೀವು ಇದು ಮಾಡ್ಬೇಕಂದ್ರೆ ಅಂದರೆ ನಾವು ನಾಳೆ ಬೆಳಗ್ಗೆ ಅದು main road tar road close ಮಾಡೋಕೆ ಮಾಡೋ ಮಾಡಬೇಕಾಗುತ್ತೆ.
ಹೌದು ಹೌದು. ಆಯಿತಾ, ಮಾತಾಡಲಾ? ಇದು ಅಂಬಾಜಿದುರ್ಗ
ಇಲ್ಲಿ ಎಂ ಮುದ್ದೆನಹಳ್ಳಿಗೆ ಇವತ್ತು ನಾವು survey ಮಾಡೋಕ್ಕೆ ಬಂದಿದ್ದೀವಿ. ಈಗ survey ಮಾಡೋ ಉದ್ದೇಶ ಏನಂತ ಹೇಳಿದ್ರೆ, ಇವರು ಅಕ್ಕ ಅಕ್ಕಪ್ಪ ಅಕ್ಕಲಪ್ಪ ಅಂತ ಅನ್ನೋರು ಈ ಒಂದು ಅರ್ಜಿಯನ್ನು ಸಲ್ಲಿಸಿರ್ತಾರೆ, ನಮಗೆ ರಸ್ತೆಯನ್ನು ಬೇಕಂತ. ಆದ್ದರಿಂದ survey ನಂಬರ್ ಈ ಗ್ರಾಮಕ್ಕೆ ಬಂದು survey ನಂಬರ್ ಗ್ರಾಮ ನಕಾಶೆ ತೆಗೆದಾಗ survey ನಂಬರ್ ನಲವ ಹತ್ತೊಂಬತ್ತು ಹತ್ತೊಂಬತ್ತರಲ್ಲೇ ದಾರಿಯಲ್ಲಿ ನಕಾಶೆಯಲ್ಲಿ ದಾರಿ ಇತ್ತು, ಕಾಲುದಾರಿಯಲ್ಲಿ. ಆದರೆ ಈ ಕಾಲುದಾರಿ ಊರಿಗೆ ಹೋಗುವ ರಸ್ತೆಯಾಗಿದ್ದು, ಇದನ್ನು ಜನರು ಓಡಾಡ್ತಾ ಇರ್ತಾರೆ, ವಾಹನಗಳೆಲ್ಲ ಓಡಾ ಓಡಾಡ್ತಾ ಇರ್ತವೆ. ಆದರೆ ಇವರಿಗೆ ತೋರಿಸ್ಬೇಕಾದ ನಕಾಶೆ ದಾರಿಯನ್ನು ಇವರು ಜಮೀನು ಮಾಡ್ಕೊಂಡಿರ್ತಾರೆ. ಅವರನ್ನು ಬಿಟ್ಟಾಗ ನಾವು ಸರ್ ಅದನ್ನು ಊರಿಗೆ ಹೋಗಿ ಬರುವ ದಾರಿಯನ್ನು ನಾವು ಕ್ಲೋಸ್ ಮಾಡಿದ್ರೆ ಇದನ್ನು ಬಿಡ್ತೀವಿ ಅಂತ ಹೇಳಿರ್ತಾರೆ. ಆದ್ದರಿಂದ ನಾವು ಇವತ್ತು ನಾವು ಸರ್ವೆಯನ್ನು ಏನು ನಿರ್ವಹಿಸಿದೆ. ಮುಂದಿನ ದಿನಗಳಲ್ಲಿ ಮೂರು ಜನಕ್ಕೂ ನೋಟಿಸನ್ನು ಜಾರಿ ಮಾಡಿ ಕಾನೂನು ಪ್ರಕಾರ ಎಲ್ಲಿ ರಸ್ತೆ ಬರುತ್ತೋ ಅಲ್ಲನ್ನು ಬಿಡಿಸ್ಕೊಡ್ತೀವಿ.